Hey guys, ನಿಮ್ಮೆಲ್ಲರಿಗೂ ನನ್ನ ಚಾನಲ್ನಲ್ಲಿ welcome. So ಇವತ್ತಿನ ವಿಡಿಯೋದಲ್ಲಿ ಪೈಲ್ 1, ಪೈಲ್ 2 ಆಪ್ಷನ್ಸ್ ನಾನು ಇಲ್ಲಿಟ್ಟಿದ್ದೀನಿ ನೋಡಿ. ನಿಮ್ಮ ಹೆಸರಿನ ಮೊದಲನೇ ಅಕ್ಷರ ಏನು, ಎಲ್ಲಿ ಯಾವ ಲೆಟರಿಂದ ಸ್ಟಾರ್ಟ್ ಆಗುತ್ತೆ ಆ ಪೈಲ್ನ ಚೂಸ್ ಮಾಡ್ಕೊಳ್ಳಿ. ನಾನು ಸ್ವಲ್ಪ ನಿಮಗೆ ಪೇಪರ್ಸ್ ಇದು ಹತ್ತಿರದಿಂದ ತೋರಿಸ್ತಾ ಇದ್ದೀನಿ, ಸೊ that ನೀವು ಸ್ವಲ್ಪ ಕ್ಲಿಯರಾಗಿ ನೋಡ್ಬೋದು. ಓಕೆ, ಸೊ ಗೈಸ್, ಇಲ್ಲಿ ಇವತ್ತಿನ ರೀಡಿಂಗಲ್ಲಿ ಏನಿರುತ್ತೆ ಅಂದರೆ ಏಂಜಲ್ ಗೈಡೆನ್ಸ್ ಇರುತ್ತೆ. ಲೈಕ್ ನಿಮ್ಮ ಒಂದು ಲವ್ ಲೈಫ್ಗಾಗಿ ಏನು ಏಂಜಲ್ಸ್ ಕಡೆಯಿಂದ ಗೈಡೆನ್ಸ್ ಇದೆ ಫಾರ್ ಜನವರಿ 2025 ಏನು ನಡೀತಿದೆ ಈಗ ಈ ತಿಂಗಳಿಗಾಗಿ ನಿಮ್ಮ ಒಂದು ಲವ್ ಲೈಫ್ಗಾಗಿ ಏನು ಲವ್ ಮೆಸೇಜ್ ಬರ್ತಾ ಇದೆ, ಲೈಕ್ ಲವ್ ಏಂಜಲ್ ಗೈಡೆನ್ಸ್ ಏನಿದೆ ಅನ್ನೋದು ನೋಡೋಣ. Okay, so think about your partner, ನಿಮ್ಮ ಪರ್ಸನ್ ಬಗ್ಗೆ ಥಿಂಕ್ ಮಾಡಿ. ಆ್ಯಂಡ್ ಪೈಲ್ 1 ಯಾರಿದ್ದೀರಾ ಈಗ ನಿಮ್ಮ ರೀಡಿಂಗ್ ಸ್ಟಾರ್ಟ್ ಮಾಡೋಣ. ಸೊ ನಿಮಗಾಗಿ ನನಗೆ ಕಾರ್ಡ್ ಸಿಕ್ಕಿರೋದು, ಫಸ್ಟ್ ಕಾರ್ಡ್ ಬಂದಿರೋದು communicate clearly, second card is within the next few months. Okay, so ಇವೆರಡು ಕಾರ್ಡ್ ನನಗೆ ಸಿಕ್ಕಿದೆ ಶಫಲಿಂಗಲ್ಲಿ. ಸೊ ಗೈಸ್, ನಿಮ್ಮ ಲವ್ ಲೈಫ್ ಜನವರಿ ಮಂತಲ್ಲಿ ಡೆಫಿನೆಟ್ಲಿ ಫುಲ್ ಸಕ್ಸಸ್ ನೀವು ಈ ಮಂತಲ್ಲಿ ನೋಡಲ್ಲ. ಈ ಮಂತಲ್ಲಿ ಆದಷ್ಟು ಕಮ್ಯುನಿಕೇಷನ್ ಮೇಲೆ ಇಂಪ್ರೂವ್ ಇನ್ನೂ ಮಾಡಬೇಕಾಗ್ತಿದೆ ನೀವು ಅಂತ ಬರ್ತಾ ಇದೆ. You can take this messages. ಈ ಮೆಸೇಜ್ನ ನೀವು ಯೂನಿವರ್ಸ್ ಕಡೆಯಿಂದ ಅಂತ ತೊಗೋಬೋದು, ನಿಮ್ಮ ಗಾಡ್, ನೀವು ಯಾವ ಗಾಡ್ ಮೇಲೆ ಬಿಲೀವ್ ಮಾಡ್ತೀರಾ ಆ ಗಾಡ್ ಕಡೆಯಿಂದ ಅಂತ ಅನ್ಕೋಬೋದು, ಅಥವಾ ಏಂಜಲ್ಸ್ ಕಡೆಯಿಂದ ಅಂತಲೂ ಅನ್ಕೋಬಹುದು ಗೈಸ್. ಓಕೆ, ಸೊ ಇಲ್ಲಿ ಕ್ಲಿಯರ್ ಮೆಸೇಜ್ ಏನು ಬರ್ತಿದೆ ಪೈಲ್ 1ಗಾಗಿ ಅಂದರೆ communicate clearly. First thing is ನಿಮ್ಮ ಲವ್ ರಿಲೇಷನ್ಶಿಪ್ಪಲ್ಲಿ ಕಮ್ಯುನಿಕೇಷನ್ ಸರಿ ಹೋಗ್ತಾ ಇಲ್ಲ ಅಂತ ಬರ್ತಿದೆ. ಮೇ ಬಿ ನೀವು ತುಂಬ ಮಿಸ್ಟೇಕ್ ಮಾಡ್ತಿರ್ಬೋದು ಮಾತಾಡೋ ವೇದಲ್ಲಿ, ನೀವೇನು ಹೇಳ್ತಿದ್ದೀರಾ ನಿಮ್ಮ ಪಾರ್ಟ್ನರ್ ಅರ್ಥ ಮಾಡ್ಕೋತಾ ಇಲ್ಲ, ಕೈಂಡ್ ಆಫ್ ಸ್ಟಫ್ಸ್ ಏನೋ ಆ ಥರ ಏನಾದರೂ ನಡೀತಿರ್ಬೋದು. So angels are telling you, ನಿಮ್ಗೆ ಹೇಳ್ತಿದ್ದಾರೆ ಕಮ್ಯುನಿಕೇಷನ್ ನೀವು ಫಸ್ಟು ಕರೆಕ್ಟಾಗಿ ಮಾತಾಡೋದನ್ನ ಕರೆಕ್ಟಾಗಿ ನೋಡಿ. ಲೈಕ್ ನೀವು ಏನು ವರ್ಡ್ಸ್ ಯೂಸ್ ಮಾಡ್ತಿದ್ದೀರಾ, ನಿಮ್ಮ ಪರ್ಸನಿಗೆ ಮೇ ಬಿ ಹರ್ಟ್ ಆಗ್ತಿರ್ಬೋದು, ಅವ್ರ ಮನ್ಸು ನೋವ್ತಿರ್ಬೋದು ನಿಮ್ಮ ಮಾತುಗಳಿಂದ, ಅಥವಾ ನೀವು ಏನು ಹೇಳಬೇಕಂತಿದ್ದೀರಾ ಅದನ್ನು ಬಿಟ್ಟು ಬೇರೆ ಇನ್ನೊಂದೇನೋ ಹೇಳ್ತಾ ಇದ್ದೀರಾ, ಈ ಥರ ಒಂದು ಸಿಚುವೇಷನಲ್ಲಿ ನೀವು ಇರ್ಬೋದು. ಹಾಗಾಗಿ ಕಮ್ಯುನಿಕೇಷನ್ನ ಕರೆಕ್ಟಾಗಿ ನೀವು ಇಂಪ್ರೂವ್ ಮಾಡಿ ನಿಮ್ಮ ಪರ್ಸನ್ ಜೊತೆ ಅಂತ ಬರ್ತಾ ಇದೆ. This is first thing. Within the next few months. So next few ಮಂತ್ಸಲ್ಲಿ ನೀವೇನು ಅನ್ಕೋತಿದ್ದೀರಾ, what ever guys, ನೀವೇನೋ ಒಂದು ಕಮಿಟ್ಮೆಂಟ್ ಅಂತ ಎಕ್ಸ್ಪೆಕ್ಟ್ ಮಾಡ್ತಿರ್ಬೋದು. ಕೆಲವೊಬ್ಬರು ಪ್ರಪೋಸಲ್ಗೋಸ್ಕರನೇ ವೇಟ್ ಮಾಡ್ತಿದ್ದೀರಾ. ಇದು ಈಗಾಗಲ್ಲ, but within the next few months. Few months ಅಂದಾಗ ನಾವು ನಾರ್ಮಲಿ ಒಂದು 2-3 ಮಂತ್ಸ್ ಅಥವಾ 6 ಮಂತ್ಸ್ವರೆಗೂ ನಾವು ವೇಟ್ ಮಾಡಬಹುದು. ಸೊ ಇಷ್ಟು ಟೈಮ್ ಒಳಗಡೆ ನೀವೇನು ಅನ್ಕೋತಿದ್ದೀರಾ ಆ ಕೆಲಸನೂ ಆಗತ್ತೆ ಅಂತ ಏಂಜಲ್ಸ್ ಹೇಳ್ತಿದ್ದಾರೆ. ಸೊ ಜನವರಿ ಮಂತಲ್ಲೇ ನಿಮಗೆಲ್ಲ ಆಗಬೇಕು, ರಿಸಲ್ಟ್ ಸಿಗಬೇಕು ಅಂತ ನೀವು ತುಂಬ ಪ್ರೆಷರ್ ಹಾಕ್ಕೊಳ್ಳೋಕೆ ಹೋಗಬೇಡಿ. ಆ್ಯಂಡ್ ಏನು ಇಂಪ್ರೂವ್ ಮಾಡ್ಕೊಳ್ಳೋದಿದೆ ನಿಮ್ಮ ರಿಲೇಷನ್ಶಿಪ್ಪಲ್ಲಿ ಅದ್ರ ಕಡೆ ಗಮನ ಕೊಟ್ಟರೆ ಒಳ್ಳೆಯದು ಅಂತ ಮೆಸೇಜ್ ಬರ್ತಾ ಇದೆ guys. Okay, so this was for pile 1. Thank you. I hope it resonate with you guys. So pile 2 ಯಾರು ಚೂಸ್ ಮಾಡಿದ್ದೀರಾ, ಈಗ ನಿಮಗಾಗಿ ಏನು ಮೆಸೇಜ್ ಬರ್ತಿದೆ ನೋಡೋಣ. ಓಕೆ, While shuffling the cards ನನಗೆ ಓನ್ಲಿ ಒಂದು ಸಿಂಗಲ್ ಮೆಸೇಜ್ ಬಂದಿದೆ, ಸೊ ಅದನ್ನೇ ತೊಗೊಂಡಿದ್ದೀನಿ guys. Congratulations, so the message is success. Okay, so ಕಾರ್ಡೇ ನಿಮಗೆ ಸಕ್ಸಸ್ ಕಾರ್ಡ್ ಬಂದಿದೆ, ನೋಡ್ಕೋಬಹುದು ನೀವು. ಇನ್ನು ಸ್ವಲ್ಪ ಹತ್ತಿರದಿಂದ ತೋರಿಸ್ತಾ ಇದ್ದೀನಿ ಕಾರ್ಡ್ನ. ಸಕ್ಸಸ್ ಕಾರ್ಡ್ ಬರ್ತಾ ಇದೆ. So angels are telling you, ನಿಮ್ಮ ರಿಲೇಷನ್ಶಿಪ್ ಈ ಮಂತಲ್ಲಿ ಸಕ್ಸಸ್ ಆಗುತ್ತೆ. ಕೆಲವೊಬ್ರು ರೀಯೂನಿಯನ್ಗೋಸ್ಕರ ವೇಟ್ ಮಾಡ್ತಿರ್ಬೋದು, ಕೆಲವೊಬ್ರು ಕಮ್ಯುನಿಕೇಷನ್ಗೋಸ್ಕರ ವೇಟ್ ಮಾಡ್ತಿರ್ಬೋದು. ಸೊ ಪೈಲ್ 2 ನಿಮ್ಮ ಹೆಸರಿದಲ್ವ ಇಲ್ಲಿ, ಪೈಲ್ 2ದವ್ರು ಚೂಸ್ ಮಾಡಿ ನಿಮಗೆ ಮಾತ್ರ ಸಕ್ಸಸ್ ಬಂದಿದೆ. ಸೊ ಈ ಮಂತಲ್ಲಿ ಯಾವುದೋ ಒಂದು ಮೇಜರ್ ಚೇಂಜಸ್ ನೀವು ನಿಮ್ಮ ಲವ್ ಲೈಫ್ ಅಥವಾ ರಿಲೇಷನ್ಶಿಪ್ಪಲ್ಲಿ ನೋಡ್ತೀರಾ ಅಂತ ಬರ್ತಾ ಇದೆ. ಆ್ಯಂಡ್ ಆಲ್ಸೋ ತುಂಬ ಟೈಮಿಂದ ಒಂದು ಫೈಟ್ಸು, ಒಂದು ಲೈಕ್ ಕೆಳಗಡೆ ತುಂಬ ಲೋ ಫೀಲಿಂಗ್ಸಲ್ಲಿದ್ರಿ ಅಥವಾ ತುಂಬ ಎಲ್ಲೋ ಸಿಕ್ಕಾಕೊಂಡ್ಬಿಟ್ಟಿದ್ದೀನಿ ಆ ಥರ ಒಂದು ಫೀಲಿಂಗ್ಸಲ್ಲಿ ಇದ್ರಿ ಅಂತ ಇದ್ದರೆ, ಡೆಫಿನೆಟ್ಲಿ ಈ ಮಂತಲ್ಲಿ ನೀವು ಅಲ್ಲಿಂದ ಆಚೆ ಬರೋ ಥರ ಸಮಥಿಂಗ್ ಲೈಕ್ ನಿಮಗೆ ಲೈಟ್ ಕಾಣ್ತಾ ಇದೆ ಈಗ ಫೈನಲಿ. ಅಥವಾ ನಿಮ್ಮ ರಿಲೇಷನ್ಶಿಪ್ಪಲ್ಲಿ I think ತುಂಬ ಟೈಮಿಂದ ದೂರ ಇದ್ರಿ ನೀವು, ಲಾಂಗ್ ಡಿಸ್ಟೆನ್ಸಲ್ಲಿ ಇದ್ರಿ ಅಂದರೆ ಇವಾಗ ಫೈನಲಿ ನೀವು ಸೇಮ್ ಪ್ಲೇಸಸಲ್ಲಿ ಏನೋ ಶಿಫ್ಟ್ ಆಗ್ತಿರ್ಬೋದು, ಅಥವಾ ಎನಿಥಿಂಗ್ can happen guys, ಏನೂ ಆಗ್ಬೋದು. ಕೆಲವೊಬ್ರು ಸಿಚುವೇಶನ್ಗಳಲ್ಲಿ ಅದು ಕೆಲವು ಡಿಫ್ರೆಂಟ್ ಡಿಫ್ರೆಂಟಾಗಿ ಮ್ಯಾಚ್ ಆಗುತ್ತೆ ಸಿಚುವೇಶನ್. ಸಕ್ಸಸ್ ಕಾರ್ಡ್ ಬರ್ತಿದೆ ಅಂದರೆ ಡೆಫಿನೆಟ್ಲಿ ನೀವೇನೇನು ಟ್ರೈ ಮಾಡ್ತಿದ್ರಿ, ಕಮ್ಯುನಿಕೇಷನ್ಗೋಸ್ಕರ ತುಂಬ ಜನ ವೇಟ್ ಮಾಡ್ತಿರ್ತೀರ, ಓಕೆ, ಅದು ನಿಮಗೆ ಆ್ಯಕ್ಚುಲಿ ಆಗತ್ತೆ ಅಂತ ಹೇಳ್ಬೋದು. ಇನ್ನು ಕೆಲವೊಬ್ರು ಹಸ್ಬೆಂಡ್ ವೈಫ್ ರಿಲೇಷನ್ಶಿಪ್ ಎಲ್ಲ ಚೆನ್ನಾಗಿದೆ, ರಿಲೇಷನ್ಶಿಪ್ ಚೆನ್ನಾಗಿದೆ, ಬಟ್ ಸ್ಟಿಲ್ ಏನೋ ಒಂದು ಮಿಸ್ಸಿಂಗ್ ಇದೆ ಅಂತ ಇರುತ್ತೆ. ಫಾರ್ ಎಕ್ಸಾಂಪಲ್ ಪ್ರೆಗ್ನೆನ್ಸಿ ಪ್ಲ್ಯಾನ್ ಮಾಡ್ತಿರ್ಬೋದು, ಅಥವಾ ರಿಲೇಷನ್ಶಿಪ್ಪಲ್ಲಿ ಓಕೆ ನನ್ನ ಹಸ್ಬೆಂಡ್ ಮುಂಚೆ ಥರ ನನಗೆ ಪ್ರೀತಿ ಮಾಡ್ತಿಲ್ಲ, ಏನೋ ಒಂದು ಇಶ್ಯೂ ಇರುತ್ತೆ, ಬಟ್ ಆ ಒಂದು ಇಶ್ಯೂ ಕ್ಲಿಯರ್ ಆಗ್ತಿದೆ ಆ್ಯಂಡ್ ನಿಮಗೆ ಒಂದು ಗುಡ್ ನ್ಯೂಸ್ ಅನ್ನೋದು ಸಿಗುತ್ತೆ ಅಂತ ಹೇಳ್ಬೋದು. This is what I am getting actually. So ಇವಾಗ ನಿಮಗೆ ಕ್ಲಿಯರ್ ಆಗಿರ್ಬೋದು. ಸೊ ಡೆಫಿನೆಟ್ಲಿ ಪೈಲ್ 2ದಲ್ಲಿ ಯಾರ್ಯಾರು ಇದ್ದೀರಾ, ನಿಮ್ಮ ರಿಲೇಷನ್ಶಿಪ್ಪಲ್ಲಿ ಸಕ್ಸಸ್ನ ನೀವು ನೋಡ್ತೀರಾ, ಒಂದು ಇಂಪ್ರೂವ್ಮೆಂಟ್ ಅನ್ನೋದು, ಒಂದು ಗ್ರೋತ್ ಅನ್ನೋದು ನೋಡ್ತೀರಾ ಅಂತ ಹೇಳ್ಬೋದು. ಸೊ ಡೆಫಿನೆಟ್ಲಿ ನೀವು ಯಾವ ಒಂದು ಪರ್ಸನ್ ಜೊತೆ ಇದ್ದೀರಾ, you are on the right path ಅಂತ ಹೇಳ್ತೀನಿ. ಆ್ಯಂಡ್ ಕಾರ್ಡ್ಸ್ ಡೆಫಿನೆಟ್ಲಿ ತುಂಬ ಸಪೋರ್ಟಿವ್ ಆಗಿ ಬರ್ತಾ ಇದ್ದಾವೆ. So congratulations guys, and be ready for this. ಯಾಕಂದರೆ ನಿಮ್ಮ ಎನರ್ಜಿ ನೀವು ನಾನು ಗೆಲ್ತಾ ಇದ್ದೀನಿ, I am positive ಆ ಥರ ಇಟ್ಕೊಂಡಿದ್ರೆ ನೀವು ಅಲೈನ್ ಆಗ್ತೀರಾ ನಿಮ್ಮ ಆ ಒಂದು ಎನರ್ಜಿ ಜೊತೆ, ಆ್ಯಂಡ್ ಆ ಎನರ್ಜಿ ಆಟೋಮೆಟಿಕ್ಕಾಗಿ ನಿಮ್ಮ ಹತ್ರ ಬೇಗ ಬರುತ್ತೆ. ಸೊ ತುಂಬ ಲೋ ಫೀಲ್ ಮಾಡೋಕ್ಕೆ ಹೋಗಬೇಡಿ, because everything is actually working in your favour ಅಂತ ಹೇಳ್ತೀನಿ. ಅಂದರೆ ಯೂನಿವರ್ಸ್ ನಿಮಗೋಸ್ಕರ ಕೆಲಸ ಮಾಡ್ತಾ ಇದ್ದಾರೆ ಆ್ಯಂಡ್ ನಿಮ್ಮ ಲೈಫಲ್ಲಿ ಒಂದು ಯಶಸ್ಸು ಅನ್ನೋದು ತಂದು ಕೊಡ್ತಿದ್ದಾರೆ ಅಂತಲೂ ಹೇಳ್ಬೋದು. Okay, I hope it resonate with you guys. Thank you. See in the next video.